ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನೇನು ಸೆಕೆಗಾಲ, ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ. ಬೇಸಿಗೆ ಸ್ಟಾರ್ಟ್ ಆಯಿತು ಅಂದರೆ ಎಲ್ಲ ಕಡೆ ಸೆಕೆ, ಹಾಗೆಯೇ ಸಿಕ್ಕಾಪಟ್ಟೆ ಬಿಸಿಲು ಕೂಡ ಬೀಳತ್ತೆ. ಸೊ ಆ ಬೇಸಿಗೆಗಾಲದಲ್ಲಿ ಸಮ್ಮರಲ್ಲಿ ನಾವು ತಗೊಳ್ಳುವಂತಹ ಈ ಮಸ್ಕ್ ಮಿಲನ್ ಜ್ಯೂಸ್ ಇದೆಯಲ್ಲ, ಸಿಕ್ಕಾಪಟ್ಟೆ ಒಳ್ಳೆಯದು. ಯಾಕಂತಂದರೆ ಇದು ತುಂಬಾ ವೆದರ್ಗೆ ಚೆನ್ನಾಗಿ ಸೆಟ್ ಆಗತ್ತೆ ಆ್ಯಂಡ್ ತುಂಬ ಕೋಲ್ಡ್ ಕೂಡ ಇದು. ಅಂದರೆ ಹೀಟ್ ಆಗಿದ್ದರೆ, ಬಾಡಿ ಏನಾದರೂ ತುಂಬಾ ಹೀಟ್ ಆಗಿದ್ದರೆ ನಿಮಗೆ ಈ ಮಸ್ಕ್ ಮಿಲನ್ ಜ್ಯೂಸ್ ಕುಡಿದ್ರೆ ಸ್ವಲ್ಪ ಕಡಿಮೆ ಆಗತ್ತೆ, ತುಂಬ ಬೇಗನೆ ಕಡಿಮೆ ಆಗತ್ತೆ ಅಂತ ಹೇಳ್ಬೋದು. ನಾವು ಈ ಬೇಸಿಗೆಲೆಲ್ಲ ಚಿಕನ್ ಎಲ್ಲ ತಿಂದ್ಬಿಟ್ರೆ ಬಾಡಿ ಎಲ್ಲ ಫುಲ್ಲು ಹೀಟ್ ಆದಂಗೆ ಆಗ್ಬಿಡತ್ತಲ್ವ. ಸೊ ಆವಾಗ ಈ ರೀತಿಯಾಗಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಸಿಕ್ಕಾಪಟ್ಟೆ ಒಳ್ಳೆಯದು ಇದು. ಬನ್ನಿ ಮಾಡೋದು ಹೇಗೆ ಅಂತ ನಾನಿವತ್ತು ಹೇಳ್ಕೊಡ್ತೀನಿ. ಆ್ಯಂಡ್ ಇತ್ತೀಚೆಗೆ ಇವಾಗ ಸಮ್ಮರ್ ಸ್ಟಾರ್ಟ್ ಆದರೆ ಈ ಫ್ರೂಟ್ಸ್ ಎಲ್ಲ ಕಡೆಯೂ ಸಿಗತ್ತೆ. ಇದು ಮಸ್ಕ್ ಮಿಲ್ಲನ್ನು, ಕನ್ನಡದಲ್ಲಿ ಇದನ್ನು ಕರ್ಬೂಜ ಹಣ್ಣು ಅಂತಲೂ ಕರೀತಾರೆ. ಸೊ ಇದನ್ನು ಫಸ್ಟು ಈ ರೀತಿಯಾಗಿ ಮೇಲ್ಗಡೆದು ಸಿಪ್ಪೆನ ಕಟ್ ಮಾಡಿಕೊಂಡು ಅದ್ರ ಒಳಗಡೆ ಇರುವಂತಹ ಬೀಜ ಎಲ್ಲನೂ ತೆಗೆದು ಬಿಡಬೇಕು ಹೊರಗಡೆ. ಅದನ್ನು ಹಾಕೊಳ್ಳೋ ಹಾಗಿಲ್ಲ. ಸೊ ಹಾಗಾಗಿ ಕಂಪ್ಲೀಟಾಗಿ ಅದನ್ನು ತೆಗೆದುಬಿಡೋಣ ಫಸ್ಟು. ಅಕಸ್ಮಾತ್ ನೀವೇನಾದರೂ ಇದನ್ನು ಅಂದರೆ ಲೈಕ್ ಈ ಮಸ್ಕ್ ಮಿಲನ್ ಏನಿದೆ ಫ್ರೂಟು, ಇದ್ರದ್ದು ಸಿಪ್ಪೆನಲ್ಲೇ ಜ್ಯೂಸ್ ಹಾಕ್ಕೊಂಡು ಕುಡಿಯೋದಿಲ್ಲ ಅಂತ ಅಂದರೆ ನೀವು ಫ್ರೂಟ್ನ ಮಧ್ಯದಲ್ಲೇ ಕಟ್ ಮಾಡಿಕೊಂಡು ಆರಾಮಾಗಿ ಸಿಪ್ಪೆನ ತೆಕ್ಕೊಳ್ಬೋದು. ಬಟ್ ನಾನು ಇದನ್ನು ಸಿಪ್ಪೆ ಸಮೇತ ಯೂಸ್ ಮಾಡ್ತಾ ಇರೋದ್ರಿಂದ ನಾನು ತೆಗಿತಾ ಇಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ರೌಂಡ್ ಶೇಪಲ್ಲೇ ಸ್ಪೂನಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ನನಗೆ ಆ ಸಿಪ್ಪೆ ಇರೋದು ಬೇಕು, ನಾವು ಅದರಲ್ಲೇ ಜ್ಯೂಸ್ ಹಾಕೊಂಡು ಕುಡಿತೀವಿ. ಸೊ ಹಾಗಾಗಿ ಇವಾಗ ಒಳಗಡೆ ಇರುವಂತಹ ಫ್ರೂಟ್ಸ್ನೆಲ್ಲನೂ ತೆಗೆದ್ಬಿಟ್ಟು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ತೆಗೆದ್ಬಿಟ್ಟು ಹಾಕ್ಕೊಳ್ಳಿ. ತುಂಬ ಜನ ಇದಕ್ಕೆ ಹಾಲು ಬದಲಾಗಿ ನೀರು ಕೂಡ ಸೇರಿಸ್ಕೊಳ್ತೀರಾ. ಹಾಗೆ ರುಬ್ಬಬೇಕಾದ್ರೆ ನಿಮ್ಗೇನಾದರೂ ಇಷ್ಟ ಇತ್ತು ಅಂತ ಅಂದರೆ ನೀವು ಒಂದು 4ರಿಂದ 5 ಆಗೋಷ್ಟು ಐಸ್ ಕ್ಯೂಬ್ ಕೂಡ ಹಾಕ್ಕೊಳ್ಬೋದು. ನಮ್ಮ ಏರಿಯಾ ಕಡೆ ಇದು ತುಂಬಾ ಕಡಿಮೆಗೆ ಸಿಗ್ತಾ ಇದೆ. ಅಂದರೆ 100 ರೂಪಾಯಿಗೆ ಒಂದು 4-5 ಪೀಸ್ ಸಿಗತ್ತೆ ಇದು. ಯಾಕಂತಂದರೆ ಇವಾಗಿನ್ನ ಸ್ಟಾರ್ಟ್ ಆಗಿರೋದಲ್ವ, ಸೊ ಹಾಗಾಗಿ ತುಂಬ ಕಡಿಮೆ ಬೆಲೆಯಲ್ಲೇ ಸಿಗತ್ತೆ. ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತ ಅಂದರೆ ಒಂದು ಕಾಯಿಗೆ ಇದು 30 ರುಪೀಸ್ ಇರತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ನೀಟಾಗಿ ಹಣ್ಣಾಗಿರಬೇಕು. ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ನೀಟಾಗಿ ಹಣ್ಣಾಗಿರಬೇಕು. ಇದು ಹಣ್ಣಾದರೆ ಹೆಂಗೆ ಗೊತ್ತಾಗತ್ತೆ ಅಂತ ಅಂದರೆ ಅದ್ರದ್ದು ಘಮ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಜಸ್ಟ್ ನೀವು ಅದನ್ನು ಸ್ಮೆಲ್ ಮಾಡಿ ನೋಡಿದ್ರೆ ಹೊರಗಡೆಯಿಂದ ನಿಮಗೆ ಘಮ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ಹಣ್ಣಾಗಿದೆ ಅಂತ ಅರ್ಥ. ಇದನ್ನು ನಾನು ಬಿಸಾಕ್ತಾ ಇಲ್ಲ ನೋಡಿ, ಅದಕ್ಕೋಸ್ಕರನೇ ರೌಂಡ್ ಶೇಪಲ್ಲೇ ನಾನು ಅದನ್ನು ಒಳಗಡೆ ಇರುವಂಥ ಹಣ್ಣೆಲ್ಲ ತೆಗೆದ್ಬಿಟ್ಟು ಹಾಕ್ಬಿಟ್ಟು ಅದನ್ನು ಸೈಡಲ್ಲೇ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು 4 ಚಮಚ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಿಮ್ಗೇನಾದರೂ ಎಕ್ಸ್ಟ್ರಾ ಬೇಕು ಅಂತ ಅಂದರೆ ನೀವು ಎಕ್ಸ್ಟ್ರಾ ಕೂಡ ಸೇರಿಸ್ಕೊಳ್ಳಿ. ಬಟ್ ನನಗೆ ಇವಾಗ ಇಷ್ಟೇ ಸಾಕು. ಸೊ ಹಾಗಾಗಿ ಯಾಕಂತಂದರೆ ತುಂಬ ಸ್ವೀಟ್ ಆದರೂ ಕೂಡ ತಿನ್ನೋಕ್ಕಾಗಲ್ಲ. ಆಲ್ರೆಡಿ ಇದು ಲೈಟಾಗಿ ಸ್ವಲ್ಪ ಸ್ವೀಟ್ ಇರತ್ತೆ, ಅಂದರೆ ತುಂಬ ಸ್ವೀಟ್ ಏನೂ ಇರೋದಿಲ್ಲ, ಸ್ವಲ್ಪ ಸಪ್ಪೆ ಸಪ್ಪೆ ಆಗಿರತ್ತೆ. ಅಂದರೆ ನಾವು ಸಕ್ಕರೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಸೊ ಇವಾಗ ಮೇಲ್ಗಡೆ ಸಿಪ್ಪೆ ಇತ್ತಲ್ವ, ಅದ್ರದ್ದು ಹಣ್ಣನ್ನು ತೆಗೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದನ್ನು ಕೂಡ ನಾನು ಬಿಸಾಕ್ತಾ ಇಲ್ಲ, ಯಾಕಂತಂದರೆ ನನಗೆ ಇದು ಬೇಕು. ಸೊ ಹಾಗಾಗಿ ಹಾಗೆ ಇಟ್ಕೊಳ್ತಾ ಇದ್ದೀನಿ. ಮಕ್ಕಳಿರೋ ಮನೆಯಲ್ಲಿ ಅವ್ರಿಗೆ ಜ್ಯೂಸ್ ಏನಾದರೂ ಮಾಡಿಕೊಟ್ರೆ ಗ್ಲಾಸಲ್ಲಿ ಹಾಕಿದ್ರೆ ಕುಡಿಯೋದೇ ಇಲ್ಲ. ಈ ರೀತಿಯಾಗಿ ಮಾಡಿಬಿಟ್ಟು ಹಾಕ್ಕೊಡಿ, ತುಂಬಾ ಖುಷಿಪಟ್ಟು ಇಷ್ಟಪಟ್ಟು ಕುಡಿತಾರೆ. ಆ್ಯಂಡ್ ಮಕ್ಳಿಗಂತೂ ಇದು ತುಂಬಾ ಒಳ್ಳೆಯದು. ಹಾಗಂತ ಅತಿಯಾಗೂ ಕೊಡಬೇಡಿ, ಯಾಕಂತಂದರೆ ಕೆಲವೊಂದು ಮಕ್ಕಳಿಗೆ ಇದು ಸೆಟ್ ಆಗಲ್ಲ, ಬೇಗ ಕೋಲ್ಡ್ ಆಗಿಬಿಡತ್ತೆ. ಸೊ ಹಾಗಾಗಿ ನೋಡಿಕೊಂಡು ಕೊಡಿ, ಎಲ್ಲ ಮಕ್ಕಳದ್ದು ಒಂದೇ ಥರ ಇರಲ್ಲ ಅಲ್ಲ ಬಾಡಿ. ಸೊ ಹಾಗಾಗಿ ಇವಾಗ ಇದಕ್ಕೆ ನಾನು ಫ್ರೂಟ್ಸ್ ಎಲ್ಲ ಹಾಕಿದ್ದಾಗಿದೆ, ಮತ್ತು ಸಕ್ಕರೆನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನಾನು ಹಾಲನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಕಾಯಿಸಿರೋ ಹಾಲಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಫ್ರಿಡ್ಜಲ್ಲಿ ಇಟ್ಟಿರೋವಂಥ ಹಾಲಾದರೂ ಹಾಕ್ಕೊಳ್ಬೋದು. ಫ್ರಿಡ್ಜಲ್ಲಿ ಇಟ್ಟಿರೋದಾದರೆ ಏನು ತೊಂದರೆ ಇಲ್ಲ, ಸ್ವಲ್ಪ ತಣ್ಣಗೆ ಚೆನ್ನಾಗಿರತ್ತೆ ಕುಡಿಯೋದಕ್ಕೆ. ನೀವು ಕಾಯಿಸಿರೋ ಹಾಲು ಹಾಕಿದ್ರೂ ಏನೂ ತೊಂದರೆ ಇಲ್ಲ, ಯಾಕಂದರೆ ಇದರಲ್ಲಿ ಹುಳಿ ಅಂಶ ಏನೂ ಇರೋದಿಲ್ಲ. ಸೊ ಹಾಗಾಗಿ ಹಾಲು ಒಡೆದೋಗೋದಿಲ್ಲ, ಏನು ಯೋಚನೆ ಏನು ಮಾಡಬೇಡಿ ನೀವು. ಇವಾಗ ರುಬ್ಬಿಟ್ಕೊಂಡಿರುವಂತಹ ಫ್ರೂಟ್ನ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀವು ಫೈನಾಗಿ ರುಬ್ಬಕ್ಕೆ ಹೋಗಬೇಡಿ, ಹಣ್ಣು ಸ್ವಲ್ಪ ಹಾಗಾಗೆ ಇರಲಿ. ಅಂದರೆ ನಾವು ಕುಡಿಬೇಕಾದ್ರೆ ಬಾಯಿ ಬಾಯಿಗೆ ಸಿಕ್ಕಿದ್ರೇ ಅದ್ರದ್ದು ಮಜಾ ಚೆನ್ನಾಗಿರತ್ತೆ. ಸೊ ಹಾಗಾಗಿ ಫುಲ್ಲು ಕಂಪ್ಲೀಟಾಗಿ ನೀವು ರುಬ್ಬೋದೇನೋ ಅವಶ್ಯಕತೆ ಇಲ್ಲ, ಇಷ್ಟು ಮಾತ್ರ ರುಬ್ಕೊಂಡ್ರೆ ಸಾಕಾಗತ್ತೆ. ನಾನು ಸ್ವಲ್ಪ ಫ್ರೂಟ್ಸು ಬಾಯಿಗೆ ಸಿಗಲಿ ಅಂದ್ಬಿಟ್ಟು ಒಂದು 70% ಆಗುವಷ್ಟು ರುಬ್ಕೊಂಡಿದ್ದೀನಿ. ಇವಾಗ ನಾನು ಕಟ್ ಮಾಡಿಟ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಬಾದಾಮಿ, ಗೋಡಂಬಿ ಹಾಗೆಯೇ ಚೆರಿ ಕೂಡ ನಾನು ಬಳಸ್ಕೊಂಡಿದ್ದೀನಿ. ಇನ್ನು ನಿಮಗೆ ಎಕ್ಸ್ಟ್ರಾ ಬೇಕು ಅಂತ ಅಂದರೆ ನೀವು ಡ್ರೈ ಗ್ರೇಪ್ಸ್ ಬರುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ಇವಾಗ ಗ್ರೇಪ್ಸ್ ಸೀಸನ್ ಆಗಿರೋದ್ರಿಂದ ದ್ರಾಕ್ಷಿ ಕೂಡ ನಿಮಗೆ ಸಿಗತ್ತಲ್ವ, ಗ್ರೀನ್ ದ್ರಾಕ್ಷಿ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಮೇಲೆ ಟಾಪಿಂಗ್ಗೆ ಅಂತ ಹೇಳ್ಬಿಟ್ಟು ಕ್ಯಾಶ್ಯೂ, ಆಲ್ಮಂಡ್ಸು ಮತ್ತು ಚೆರಿನ ಹಾಕಿದ್ದೀನಿ. ಹಾಗೆ ಮೇಲ್ಗಡೆಗೆ ಸ್ವಲ್ಪ ಹನಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಚಮಚ ಹಾಕ್ಕೊಂಡ್ರೆ ನಿಮಗೆ ಸಾಕಾಗತ್ತೆ. ಸೊ ಇಷ್ಟೇ muskmelon juice ತುಂಬಾ ಈಸಿ ಮಾಡೋದು. ನಾನು ಇದನ್ನೆಲ್ಲ ಜಸ್ಟ್ ಡೆಕೋರೇಟ್ಗೋಸ್ಕರ ಹಾಕಿದ್ದೀನಿ. ಆ್ಯಂಡ್ ರುಚಿ ಕೂಡ ತುಂಬಾ ಚೆನ್ನಾಗಿರತ್ತೆ ಮಧ್ಯ ಮಧ್ಯ ಸಿಗ್ತಾಯಿದ್ರೆ ಡ್ರೈ ಫ್ರೂಟ್ಸು. ನೀವು ಕೂಡ ಮನೆಯಲ್ಲಿ ಮಾಡ್ಕೊಂಡು ಕುಡೀರಿ. ಸಮ್ಮರ್ ಸ್ಟಾರ್ಟ್ ಆಗಿದೆ, ಈ ರೀತಿಯಾದಂಥ ಹೆಲ್ದಿ ಫ್ರೂಟ್ಸ್ ಜ್ಯೂಸ್ಗಳನ್ನ ನೀವು ಕೂಡ ಮನೆಯಲ್ಲಿ ಮಾಡ್ಕೊಂಡು ಕುಡೀರಿ. ಹಾಗೆ ಯಾರಾದರೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ. ಸೊ ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ. ಅಕಸ್ಮಾತ್ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.